ಓಡಿಸಲು ಆರಂಭ ಮಾಡಿದೆ. ಸ್ವಲ್ಪ ಮುಂದೆ ಮುಂದೆ ಹೋದ ನಂತರ ಹಂಪ್ಸ್ ಬಂದು ಗಾಡಿ ಎರಡು ಬ್ರೇಕ್ ತಕ್ಷಣ ಹಿಡಿದು ಕಾಲು ನೆಲಕ್ಕೆ ಊರಿದೆ. ಆಗ ಶ್ರೇಯಸ್ ಹಿಂದೆಯಿಂದ ನನ್ನ ಮೇಲೆಯೇ ಬಿದ್ದು ನಿಧಾನ ನಿಧಾನ ಎಂದು ಹೇಳುತ್ತಾ ನನ್ನ ಕೈಗಳ ಮೇಲೆ ಅವರ ಕೈಗಳನ್ನು ಇಟ್ಟು ನಿಧಾನಕ್ಕೆ ಮತ್ತೆ ರೇಸ್ ಮಾಡಿ ಗಾಡಿ ಮುಂದಕ್ಕೆ ಚಲಿಸುವಂತೆ ಮಾಡಿದರು. ಸ್ನೇಹಿತರೆ, ನನ್ನ ಹೆಸರು ಸಂಗೀತ. ನನಗೆ 28 ವರ್ಷ ವಯಸ್ಸು. ಬಿಳುಪಾದ ಮೈಬಣ್ಣ, ಎತ್ತರ 5 ಅಡಿ 5 ಇಂಚು. ನನ್ನ ಮದುವೆಯಾಗಿ 5 ವರ್ಷಗಳು ಕಳೆದಿವೆ. ಈಗ ನಾನು 2 ಮಕ್ಕಳ ತಾಯಿಯಾಗಿದ್ದೇನೆ. ಆದರೂ ಸಂಬಂಧಿಕರು, ಗೆಳೆಯ ಗೆಳತಿಯರು ನನ್ನನ್ನು ಭೇಟಿಯಾದಾಗಲೆಲ್ಲ ಸಂತೂರ್ ಮಮ್ಮಿ, ಸಂತೂರ್ ಮಮ್ಮಿ ಎಂದು ತಮಾಷೆ ಮಾಡುತ್ತಿರುತ್ತಾರೆ. ನನ್ನ ಪತಿ ಮಾರ್ಕೆಟಿಂಗ್, ಸೇಲ್ಸ್ ಮತ್ತು ಬಿಜಿನೆಸ್ ಮ್ಯಾನೇಜ್ಮೆಂಟ್ ಎಂದು ಸದಾಕಾಲ ತಮ್ಮ ಕೆಲಸದಲ್ಲಿ ನಿರತರಾಗಿರುತ್ತಾರೆ. ನಮ್ಮ ಪತಿ ತುಂಬಾ ವಿಶಾಲ ಮನಸ್ಥಿತಿಯವರು, ತುಂಬಾ ಒಳ್ಳೆಯವರು. 2 ಮುದ್ದಾದ ಹೆಣ್ಣು ಮಕ್ಕಳು, ಒಳ್ಳೆಯ ಪತಿ. ನನ್ನ ಜೀವನ ಬಹಳ ಮುದ್ದಾಗಿ ಸಾಗುತ್ತಿತ್ತು. ನನ್ನ ಪತಿಯ ಸ್ನೇಹಿತನ ಹೆಸರು ಶ್ರೇಯಸ್. ಶ್ರೇಯಸ್ ಮದುವೆಯಾಗಿ 3 ವರ್ಷಗಳು ಕಳೆದಿವೆ. ಅವನಿಗೆ ಒಂದು ಮುದ್ದಾದ ಮಗು ಕೂಡ ಇದೆ. ಅವನ ಹೆಂಡತಿಯೂ ನನ್ನಂತೆಯೇ ಸುಂದರವಾಗಿದ್ದಾಳೆ. ಅವರು ಮುಂಬೈನಲ್ಲಿ ನಮ್ಮ ಎದುರಿನ ಕಟ್ಟಡಕ್ಕೆ ಬಂದ ಮೇಲೆ ಅವರ ಮತ್ತು ನಮ್ಮ ಸ್ನೇಹ ಹೆಚ್ಚು ಬೆಳೆಯುತ್ತಾ ಬಂದಿತು. ನನ್ನ ಪತಿ ಮತ್ತು ಶ್ರೇಯಸ್ ಮೊದಲಿಂದಲೂ ಆತ್ಮೀಯ ಸ್ನೇಹಿತರಾಗಿದ್ದರು. ಅವರ ಸ್ನೇಹ ಕಾಲೇಜು ದಿನಗಳಿಂದಲೂ ಇದ್ದಿದ್ದರಿಂದ ಅವರಿಗೆ ಆಗದೇ ಇರುವವರು ನೋಡಿದರೆ ಒಂದು ಕ್ಷಣ ಅಮರ್ಷಪಡುತ್ತಿದ್ದರು. ನನ್ನ ಪತಿ ಕೆಲಸದಿಂದ ಬಂದ ನಂತರ ಶ್ರೇಯಸ್ನ ಜೊತೆ ಬಹಳ ಹೊತ್ತು ಮಾತಾಡುತ್ತಾ ಕುಳಿತುಕೊಳ್ಳುತ್ತಿದ್ದರು. ಎರಡು ಕುಟುಂಬದವರು ಶಾಪಿಂಗ್ ಆಗಲಿ ಯಾವುದೇ ಹಬ್ಬ ಹರಿದಿನಗಳಾಗಲಿ ಜೊತೆಯಲ್ಲಿಯೇ ಮಾಡುತ್ತಿದ್ದೆವು. ಒಮ್ಮೆ ನಾವೆಲ್ಲರೂ ಶಾಪಿಂಗ್ಗೆ ಹೋದಾಗ ಶ್ರೇಯಸ್ ತಮ್ಮ ಹೆಂಡತಿ ಹಾಕುವ ರೀತಿಯ ನೈಟಿಯನ್ನು ನನಗೂ ಸೆಲೆಕ್ಟ್ ಮಾಡಿದ್ದರು. ನಾನು ಮನೆಯಲ್ಲಿ ಟೀಶರ್ಟ್ ಮತ್ತು ನೈಟ್ ಪ್ಯಾಂಟ್ ಹಾಕುತ್ತಿದ್ದರಿಂದ ನೈಟಿ ಬೇಡ ಎಂದು ಹೇಳಿದ್ದೆ. ಶ್ರೇಯಸ್ ಕಾರ್ ಶೋರೂಮ್ ಒಂದರಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದರು. ಅವರು ಜಿಮ್ ಮತ್ತು ಕಸರತ್ತು ಮಾಡುವ ಕಾರಣದಿಂದ ಗಟ್ಟಿಮುಟ್ಟಾಗಿದ್ದರು. ನಾವು ಮೊಬೈಲ್ನಲ್ಲಿ ನೋಡುವ ಇಂಗ್ಲಿಷ್ ಸಿನಿಮಾ ನಟರಂತೆ ಕಾಣುತ್ತಿದ್ದರು. ಅವರ ಎತ್ತರ ನನಗಿಂತ ಸ್ವಲ್ಪ ಜಾಸ್ತಿ. ನಾನು ಅವರ ಪಕ್ಕ ನಿಂತರೆ ಅವರ ಕಿವಿ ಹತ್ತಿರಕ್ಕೆ ಬರುತ್ತಿದ್ದೆ. ನನ್ನ ಪತಿ ಕೆಲಸದ ಮೇಲೆ ಬಹಳ ದಿನಗಳವರೆಗೆ ಹೋದಾಗ ಶ್ರೇಯಸ್ ನಮ್ಮ ಮನೆಗೆ ಬಂದು ನನ್ನ ಮತ್ತು ಮಕ್ಕಳ ಆರೋಗ್ಯ ಎಲ್ಲವನ್ನೂ ವಿಚಾರಿಸಿಕೊಂಡು ತಿಂಡಿ ತಿಂದು ಮತ್ತು ಕಾಫಿ ಕುಡಿದು ಹೋಗುತ್ತಿದ್ದರು. ಶ್ರೇಯಸ್ನ ಹೆಂಡತಿ ಕೂಡ ತುಂಬಾ ಒಳ್ಳೆಯವಳು, ನನಗೆ ಒಳ್ಳೆ ಆತ್ಮೀಯ ಗೆಳತಿಯಾಗಿದ್ದಳು. ಹೀಗಾಗಿ ಎರಡು ಕುಟುಂಬಗಳು ಒಂದೇ ಕುಟುಂಬದಂತೆ ಬಾಳುತ್ತಿದ್ದೆವು. ನಮ್ಮ ಮನೆಯಲ್ಲಿ ಸ್ಕೂಟಿ ಇತ್ತು, ಆದರೆ ಅದನ್ನು ನಡೆಸಲು ನನಗೆ ಬರುತ್ತಿರಲಿಲ್ಲ. ಹಾಗಾಗಿ ನನ್ನ ಪತಿ ಕೆಲಸಕ್ಕೆ ಹೋದ ಮೇಲೆ ಮನೆಯಲ್ಲಿ ಸುಮ್ಮನೆ ನಿಂತಿರುತ್ತಿತ್ತು. ಒಮ್ಮೆ ನಾನು ತುಂಬಾ ಬೇಸರಗೊಂಡಿದ್ದೆ. ನನ್ನ ಪತಿ ಕೆಲಸದಿಂದ ಬಂದರೂ ನನ್ನ ಮನಸ್ಸಿನ ಭಾರ ಇಳಿದಿರಲಿಲ್ಲ. ಅವರು ನನಗೆ ಏನಾಗಿದೆ ಎಂದು ಕೇಳಿದರು. ಆಗ ನಾನು ಸ್ಕೂಟಿ ಓಡಿಸಲು ಕಲಿಸಿಕೊಡಿ, ನೀವು ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ಮನೆಗೆ ಬೇಕಾದ ತರಕಾರಿ ಮತ್ತು ಬೇಸರವಾದರೆ ಮಕ್ಕಳ ಜೊತೆ ಹೊರಗಡೆ ಸುತ್ತಾಡಿಕೊಂಡು ಬರುತ್ತೇನೆ ಎಂದು ಕೇಳಿದೆ. ಆಗ ನನ್ನ ಪತಿ ಕೆಲಸದ ಮಧ್ಯದಲ್ಲಿ ನನಗೆ ಬಿಡುವೆ ಸಿಗುತ್ತಿಲ್ಲ, ನಾಳೆಯೂ ಬೆಳಿಗ್ಗೆ ಬೇಗ ಹೋಗಬೇಕು ಎಂದು ಹೇಳಿದರು. ನಾನು ಸರಿ ಎಂದು ಸುಮ್ಮನಾಗಿ ಅವರಿಗೆ ಊಟ ಬಡಿಸುತ್ತಿದ್ದೆ. ಆಗ ನನ್ನ ಪತಿ ಶ್ರೇಯಸ್ಗೆ ಹೇಳ್ತೀನಿ, ಅವನು ಖಂಡಿತ ಸ್ಕೂಟಿ ಓಡಿಸಲು ಕಲಿಸಿ ಕೊಡ್ತಾನೆ ಎಂದರು.
ನಾನು ಬೇಡ, ಪರ್ವಾಗಿಲ್ಲ, ನೀವೇ ಮತ್ತೆ ಯಾವಾಗಲಾದರೂ ಫ್ರೀ ಇದ್ದಾಗ ಕಲಿಸಿಕೊಡಿ ಎಂದು ಹೇಳುತ್ತಿದ್ದೆ. ಆದರೆ ನನ್ನ ಪತಿ ತನ್ನ ಗೆಳೆಯ ಶ್ರೇಯಸ್ನಿಗೆ ಫೋನ್ ಮಾಡಿ ನಾಳೆ ಸಂಗೀತಾಗೆ ಸ್ಕೂಟಿ ಕಲಿಸು, ಕೆಲಸದಲ್ಲಿ ನನಗೆ ಬಿಡುವೆ ಸಿಗುತ್ತಿಲ್ಲ ಎಂದು ಹೇಳಿದರು. ಆಗ ಶ್ರೇಯಸ್ ನಾಳೆಯಿಂದ ಕಲಿಸಿಕೊಡ್ತೀನಿ ಎಂದು ಒಪ್ಪಿಕೊಂಡೇ ಬಿಟ್ಟನು. ಶ್ರೇಯಸ್ ಮತ್ತು ನಾನು ಮರುದಿನ ಸಂಜೆ 4ರ ಸುಮಾರಿಗೆ ನಮ್ಮ ಏರಿಯಾದಿಂದ ಸ್ವಲ್ಪ ದೂರದಲ್ಲಿ ಬಂದೆವು. ನಾನು ಮೊದಲ ಬಾರಿಗೆ ಸ್ಕೂಟಿ ಓಡಿಸುತ್ತಿರುವುದರಿಂದ ಅವರಿಗೆ ಸ್ವಲ್ಪ ಎಲ್ಲವನ್ನೂ ಬಿಡಿಸಿ ಹೇಳಿಕೊಡಿ ಎಂದು ಕೇಳಿದೆ. ಆಗ ಅವರು ನಾನಿದ್ದೀನಿ, ಧೈರ್ಯದಿಂದಿರಿ ಎಂದು ನನ್ನ ಬೆನ್ನು ತಟ್ಟಿ ಹಿಂದೆ ಕುಳಿತುಕೊಂಡರು. ನಾನು ನಿಧಾನಕ್ಕೆ ರೇಸ್ ಮಾಡುತ್ತಾ ಬ್ರೇಕ್ ಬಿಟ್ಟು ಗಾಡಿ ಓಡಿಸಲು ಆರಂಭ ಮಾಡಿದೆ. ಸ್ವಲ್ಪ ಮುಂದೆ ಮುಂದೆ ಹೋದ ನಂತರ ಹಂಪ್ಸ್ ಬಂದು ಗಾಡಿ ಎರಡು ಬ್ರೇಕ್ ತಕ್ಷಣ ಹಿಡಿದು ಕಾಲು ನೆಲಕ್ಕೆ ಊರಿದೆ. ಆಗ ಶ್ರೇಯಸ್ ಹಿಂದೆಯಿಂದ ನನ್ನ ಮೇಲೆಯೇ ಬಿದ್ದು ನಿಧಾನ ನಿಧಾನ ಎಂದು ಹೇಳುತ್ತಾ ನನ್ನ ಕೈಗಳ ಮೇಲೆ ಅವರ ಕೈಗಳನ್ನು ಇಟ್ಟು ನಿಧಾನಕ್ಕೆ ಮತ್ತೆ ರೇಸ್ ಮಾಡಿ ಗಾಡಿ ಮುಂದಕ್ಕೆ ಚಲಿಸುವಂತೆ ಮಾಡಿದರು. ಅದು ನನಗೆ ಮೊದಲ ದಿನ ಬೇರೆಯಾಗಿತ್ತು. ಗಾಡಿ ಓಡಿಸುವುದು ತುಂಬಾ ಚೆನ್ನಾಗಿದೆ ಎನಿಸುತ್ತಿತ್ತು. ಹಿಂದೆ ಶ್ರೇಯಸ್ ನನ್ನ ಹೆಗಲ ಮೇಲೆ ಕೈಯಿಟ್ಟು ಕುಳಿತದ್ದು ಸ್ವಲ್ಪ ಮುಜುಗರವೆನಿಸಿದರು ಕೂಡ ಅವರು ನನ್ನ ಪತಿಯ ಸ್ನೇಹಿತರು ಮತ್ತು ನನಗೂ ಆತ್ಮೀಯರಾಗಿದ್ದಾರೆ. ಹೆಗಲ ಮೇಲೆ ಕೈ ಇಟ್ಟರೆಂದು ತಪ್ಪು ತಿಳಿಯುವುದು ತಪ್ಪು ಎಂದು ಯೋಚಿಸುತ್ತಿದ್ದೆ. ನಮ್ಮ ನಡುವೆ ಇಲ್ಲಿಯವರೆಗೂ ಯಾವುದೇ ತಪ್ಪಾದ ಮಾತು, ತಪ್ಪಾದ ನೋಟವಾಗಲಿ ಇರಲಿಲ್ಲ. ಪ್ರತಿ ಬಾರಿಯೂ ಅತ್ತಿಗೆ ಅತ್ತಿಗೆ ಎಂದು ಮಾತು ಆರಂಭ ಮಾಡುತ್ತಿದ್ದರು. ಪ್ರತಿದಿನ ಸಂಜೆ 4ರ ಸಮಯಕ್ಕೆ ನಾವು ಹುಡುಕಿದ ಖಾಲಿ ಜಾಗದಲ್ಲಿ ಸ್ಕೂಟಿ ಕಲಿಯಲು ಹೋಗುವುದು ಪ್ರಾರಂಭವಾಯಿತು. ಗಾಡಿ ಓಡಿಸುವಾಗ ನಾನು ಸ್ವಲ್ಪ ತಪ್ಪು ಮಾಡಿದರೂ ಕೂಡ ಅವರು ಅದನ್ನು ಸರಿಪಡಿಸಲು ನನ್ನ ಕೈಯನ್ನು ಹ್ಯಾಂಡಲ್ ಮೇಲೆ ಹಿಡಿದು ಈ ಕಡೆ ತಿರುಗಿಸು, ಈ ಕಡೆ ತಿರುಗಿಸು ಎಂದು ಸರಿಯಾಗಿ ಹೇಳುತ್ತಿದ್ದರು. ನನಗೆ ತಕ್ಷಣ ಗಾಡಿ ಯೂಟರ್ನ್ ತೆಗೆದುಕೊಳ್ಳಲು ಬರುತ್ತಿರಲಿಲ್ಲ. ಆಗ ಶ್ರೇಯಸ್ ನಾನು ತೆಗೆದುಕೊಳ್ತೀನಿ, ನೀನು ಸುಮ್ಮನೆ ಕಳಿತುಕೋ ಎಂದು ಅವರೇ ಹಿಂದೆಯಿಂದ ಬಾಗಿ ಹ್ಯಾಂಡಲ್ ಹಿಡಿದು ಯೂಟರ್ನ್ ತೆಗೆದುಕೊಂಡರು. ಹಿಂದೆಯಿಂದ ಬಾಗಿ ಯೂಟರ್ನ್ ತೆಗೆದುಕೊಳ್ಳುವಾಗ ನನ್ನ ಭುಜಕ್ಕೆ ಅವರ ಕೈ ತಲೆ ತಾಕಿತು. ಆದರೂ ಆ ದಿನ ಏನೂ ನಡೆಯಲಿಲ್ಲ. ಮತ್ತೆ ನಿಧಾನಕ್ಕೆ ನಾನು ಗಾಡಿ ನಡೆಸುತ್ತಾ ಅವರನ್ನು ಹಿಂದೆಯೇ ಕೂರಿಸಿಕೊಂಡು ಮನೆಯ ಕಡೆ ಮರಳಿ ಕರೆದುಕೊಂಡು ಬಂದೆ. ನಾನು ಸ್ಕೂಟಿ ಓಡಿಸಲು ಕಲಿಯುತ್ತೇನೆ ಎಂದು ತುಂಬಾ ಖುಷಿಯಾಗುತ್ತಿತ್ತು. ನನ್ನ ಪತಿ ಒಂದು ವಾರದ ನಂತರ ಮನೆಗೆ ಬಂದಾಗ ಮುಂದೆ ನಾನು ನನ್ನ ಪತಿಯನ್ನು ಕರೆದುಕೊಂಡು ಹೋಗಬೇಕು ಎಂದು ಚಿಂತಿಸುತ್ತಿದ್ದೆ. ಆದರೆ ನನ್ನ ಪತಿ ಮರುದಿನ ಬೆಳಿಗ್ಗೆ ಅವಸರದಲ್ಲಿ ಬಟ್ಟೆಗಳನ್ನು ಪ್ಯಾಕ್ ಮಾಡಿಕೊಂಡು ಅರ್ಧಂಬರ್ಧ ತಿಂಡಿ ತಿಂದು ಒಂದು ತಿಂಗಳವರೆಗೂ ಕಂಪನಿಯ ಕಡೆಯಿಂದ ಪ್ರವಾಸವಿದೆ, ಮನೆಯ ಕಡೆ ಹುಷಾರು ಎಂದು ಹೊರಟು ಹೋದರು. ಅಕ್ಕ ಪಕ್ಕದ ಮನೆಯ ಅಂಟಿಗೆ ನಾನು ಸ್ಕೂಟಿ ಕಲಿಯುತ್ತಿರುವುದನ್ನು ಹೇಳಿದ್ದೆ. ಅವರು ನೀನು ಕಲಿಯುವುದು ಸಾಧ್ಯವಿಲ್ಲವೆಂದು ವ್ಯಂಗ್ಯವಾಗಿ ಮಾತಾಡಿದ್ದರು. ನಾನು ಅವರ ಮುಂದೆ ಸೋಲಬಾರದು ಎಂದು ಛಲ ತೊಟ್ಟು ನಿಂತಿದ್ದೆ. ಶ್ರೇಯಸ್ನ ಹೆಂಡತಿಯ ಹತ್ತಿರ ಮಕ್ಕಳನ್ನು ಬಿಟ್ಟು ಸಂಜೆ ಕಲಿಯಲು ಹೋಗುತ್ತಿದ್ದೆ. ಒಮ್ಮೆ ಶ್ರೇಯಸ್ ನನಗೆ ರಾತ್ರಿ ಹೋಗೋಣ, ರಸ್ತೆಯಲ್ಲಿ ವಾಹನಗಳು ಇರುವುದಿಲ್ಲ ಎಂದು ಕರೆದುಕೊಂಡು ಹೋದರು. ಆದರೆ ಅವತ್ತು ಕ್ರಿಕೆಟ್ ಮ್ಯಾಚ್ ಇದ್ದ ಕಾರಣ ಜಾಸ್ತಿ ಜನಸಂದಣಿ ಇತ್ತು. ನಾನು ಪದೇ ಪದೇ ಬ್ರೇಕ್ ಹಾಕುತ್ತಿದ್ದೆ. ನಾನು ಅಷ್ಟೇನೂ ಪರ್ಫೆಕ್ಟ್ ಆಗಿರಲಿಲ್ಲ, ಆದರೆ ತಕ್ಕ ಮಟ್ಟಿಗೆ ಗಾಡಿ ಓಡಿಸಲು ಕಲಿತಿದ್ದೆ. ಏನಾದರೂ ದೊಡ್ಡ ವಾಹನಗಳು ಕಾಣಿಸಿಕೊಂಡರೆ ಹಿಂದೆ ಶ್ರೇಯಸ್ ತಕ್ಷಣ ನನ್ನ ಕೈಮೇಲೆ ಕೈ ಇಟ್ಟು ಗಾಡಿ ಸ್ಲೋ ಡೌನ್ ಮಾಡುತ್ತಿದ್ದರು.
ಹೀಗೆ ಬಹಳ ಹೊತ್ತಾದರೂ ಅವನು ನನ್ನ ಕೈಮೇಲಿನ ತಮ್ಮ ಕೈಗಳನ್ನು ತೆಗೆಯದೇ ಇದ್ದಾಗ ನಾನು ಅವನ ಮುಖವನ್ನು ನೋಡಿದೆ. ಆಗವರು ಏನಾಯ್ತು, ಏನಾದ್ರೂ ತೊಂದ್ರೆನಾ ಎಂದು ಕೇಳಿದರು. ನನಗೆ ಸ್ಕೂಟಿ ಕಲಿಯಬೇಕಾಗಿತ್ತು. ಬೈಕು ಕಲಿಯುವಾಗ ಇಂಥದೆಲ್ಲ ಇರುತ್ತೆ ಎಂದು ನಾನು ಏನು ತೊಂದರೆ ಇಲ್ಲ ಎಂದು ಹೇಳಿದೆ. ಮತ್ತೆ 2-3 ದಿನ ಇದೇ ರೀತಿಯಾಗಿತ್ತು. ಮೂರನೇ ದಿನ ರಾತ್ರಿ ತಂಪಾದ ಗಾಳಿ ಇದ್ದರೂ ನಾನು ಬೆವರುತ್ತಿದ್ದೆ. ನನ್ನ ಹೃದಯದಲ್ಲಿ, ಮನಸ್ಸಿನಲ್ಲಿ ಚಂಚಲ ಕಾಡಲು ಆರಂಭವಾಗಿತ್ತು. ಶ್ರೇಯಸ್ ಹಿಂದೆಯಿಂದ ಸವಾರಿ ಹೇಗಿದೆ ಎಂದು ಕೇಳುತ್ತಿದ್ದ. ನಾನು ಹಿಂದೆ ನೋಡಿ ಏನು ಮಾತನಾಡಲು ಸಾಧ್ಯವಾಗದೆ ತಲೆ ಆಡಿಸಿ ಸ್ವಲ್ಪ ತುಂಟ ನಗು ಬೀರಿದೆ. ಇದಾದ ನಂತರ ಸ್ಕೂಟಿ ಒಂದು ಕಡೆ ಪಕ್ಕಕ್ಕೆ ನಿಲ್ಲಿಸಿದೆವು. ಅವರು ನನ್ನ ಕಣ್ಣುಗಳನ್ನು ನೋಡಲು ಆರಂಭ ಮಾಡಿದರು. ನಾನು ಒಂದು ಕ್ಷಣ ಎಲ್ಲವನ್ನೂ ಮರೆತಂತೆ ಅನಿಸಿತು. ಅವನು ನನ್ನ ಗಂಡನ ಸ್ನೇಹಿತ ಎಂಬುದನ್ನು ಕೂಡ ಮರೆತು ಹೋದೆ ಅನಿಸಿತು. ಆದ್ರೆ ಇನ್ನು ಮುಂದೆ ಇಲ್ಲಿ ಏನು ನಡೆಯುತ್ತದೆ, ಸದ್ಯಕ್ಕೆ ಏನಾಗುತ್ತಿದೆ ಎಂದು ಸಂಪೂರ್ಣ ಅರಿವಿತ್ತು. ಅಷ್ಟರಲ್ಲಿ ಮುಂದೆಯಿಂದ ಯಾವುದೋ ಸೈರನ್ ಹಾರ್ನ್ ಶಬ್ದ ಕೇಳಿಸಿತು. ಅಲ್ಲಿಂದ ನಾವು ಇಬ್ಬರೂ ಒಬ್ಬರಿಗೊಬ್ಬರು ಮಾತಾಡದೆ ಮನೆಗೆ ಹಿಂತಿರುಗಿದೆವು. ಮನೆಗೆ ಬಂದ ನಂತರ ನಾನು ನಮ್ಮ ಮಕ್ಕಳು ಮಲಗಿದ ಕೋಣೆಗೆ ಮಲಗಲು ಹೋದೆ. ನನ್ನ ಪತಿ ಪ್ರವಾಸಕ್ಕೆ ಹೋಗಿದ್ದ ಕಾರಣ ಒಂಟಿಯಾಗಿ ಇರಬೇಕಾಗಿತ್ತು. ಕೋಣೆಯಲ್ಲಿ ಮಲಗಿದ ನಂತರ ನಡೆದ ಘಟನೆಯೇ ಕಣ್ಣ ಮುಂದೆ ಬರಲು ಆರಂಭವಾಯಿತು. ಕಣ್ಣು ಮುಚ್ಚಿದರೆ ಸಾಕು ಶ್ರೇಯಸ್ ಮತ್ತು ಅವನ ಜೊತೆ ಬೈಕು ನಡೆಸುವಾಗ ಕಳೆದ ಕ್ಷಣಗಳು ಕಣ್ಣ ಮುಂದೆ ಬರಲು ಆರಂಭಿಸಿದವು. ರಾತ್ರಿ ಇಡೀ ನಿದ್ದೆಯೇ ಬರಲಿಲ್ಲ. ಶ್ರೇಯಸ್ ಮತ್ತು ಅವನ ಜೊತೆ ನಡೆದ ನೆನಪುಗಳೇ ನೆನಪಾಗುತ್ತಿದ್ದವು. ಇದನ್ನೆಲ್ಲವೂ ನೆನೆಸಿ ನನಗೆ ಮನೆಯಲ್ಲಿ ಇರಲು ಆಗಲಿಲ್ಲ. ನನ್ನ ಪತಿ ಮನೆಯಲ್ಲಿ ಇರಲಿಲ್ಲ. ಬೆಳಿಗ್ಗೆ ಹಾಸಿಗೆಯಿಂದ ಎದ್ದು ಬಾತ್ರೂಮ್ಗೆ ಹೋಗಿ ತಣ್ಣನೆ ನೀರು ಬರುವ ಶವರ್ ಕೆಳಗೆ ನಿಂತು ತಣ್ಣೀರ ಸ್ನಾನ ಮಾಡಿದೆ. ನನ್ನ ಮೊಬೈಲ್ಗೆ ಶ್ರೇಯಸ್ ಕರೆ ಮಾಡುತ್ತಿದ್ದ. ನಾನು ಹೊರಗೆ ಬಂದು ಫೋನ್ ರಿಸೀವ್ ಮಾಡಿದೆ. ಆಗ ಅವನು ಇದರಿಂದ ಏನಾದ್ರೂ ಬೇಸರವಾಯ್ತಾ ಸಂಗೀತ ಎಂದು ಕೇಳಿದ. ನಾನು ಒಂದು ಕ್ಷಣ ದಂಗಾಗಿ ಹೋದೆ. ಮೊದಲು ಅವನು ನನ್ನನ್ನು ಅತ್ತಿಗೆ ಅತ್ತಿಗೆ ಎಂದು ಮಾತನಾಡಲು ಆರಂಭಿಸುತ್ತಿದ್ದ. ಆದರೆ ಇಂದು ಸಂಗೀತ ಎಂದು ಹೆಸರಿಡಿದು ಕರೆದದ್ದು ನನಗೆ ಒಂದು ಕ್ಷಣ ನಿಂತ ಜಾಗವೇ ಕುಸಿದಂತೆ ಮಾಡಿತು. ನಾನು ಏನನ್ನೂ ಮಾತಾಡದೆ ಮೌನವಾಗಿ ನಿಂತಿದ್ದೆ. ಮತ್ತೆ ಅವನು ಸಂಗೀತ, ನಿನ್ನ ಪತಿಗೆ ಏನು ಹೇಳ್ಬೇಡ ಎಂದು ಹೇಳಿದ. ಕೆಲವು ಸೆಕೆಂಡುಗಳ ನಂತರ ನಾನು ಸರಿ ಎಂದು ಮಾತ್ರ ಹೇಳಿ ಸುಮ್ಮನಾದೆ. ಮತ್ತೆ ಏನ್ ಮಾಡ್ತಾ ಇದೀಯಾ ಎಂದು ಕೇಳಿದ. ಆಗ ನಾನು ಈಗ ತಾನೇ ಸ್ನಾನ ಮುಗಿಸಿಕೊಂಡು ಬಂದೆ ಎಂದು ಹೇಳಿದೆ. ಅವನು ನಾನು ನಿನ್ನೊಂದಿಗೆ ಸಮಯ ಕಳೆಯಬೇಕು ಎಂದು ನಿಧಾನ ಧ್ವನಿಯಲ್ಲಿ ಹೇಳಿದ. ಅವನ ಈ ಮಾತನ್ನು ಕೇಳಿ ನನಗೆ ಏನು ಹೇಳಬೇಕು ಎಂದು ಸಾಧ್ಯವಾಗಲಿಲ್ಲ. ಅವನು ನನ್ನ ಗಂಡನ ಸ್ನೇಹಿತ. ಬಹಳ ದಿನಗಳಿಂದಲೂ ಅವರ ಸ್ನೇಹ ಗಾಢವಾಗಿ ಮೂಡಿಬಂದಿದೆ. ನನ್ನ ಪತಿ ಶ್ರೇಯಸ್ ತಮ್ಮ ಆತ್ಮೀಯ ಗೆಳೆಯ ಮತ್ತು ಸ್ವಂತ ಸಹೋದರನಂತೆ ತಿಳಿದಿದ್ದಾರೆ. ಇದೆಲ್ಲವನ್ನು ಯೋಚಿಸಿದ ನಂತರ ನನ್ನ ಮನಸ್ಸಿನಲ್ಲಿ ಸಾಕಷ್ಟು ಪ್ರಶ್ನೆಗಳು ಹುಟ್ಟಿಕೊಂಡವು. ಅಷ್ಟರಲ್ಲಿ ಅವನು ಯಾಕೆ ಏನೂ ಮಾತಾಡ್ತಾ ಇಲ್ಲ ಎಂದು ಕೇಳಿದನು. ನಾನು ಮೌನಿಯಾಗಿ ನಿಂತುಕೊಂಡಿದ್ದೆ. ಮತ್ತೆ ಅವನು ಸರಿ ಸಂಗೀತ, ನಿನಾಗಿಯೇ ಕಾಲ್ ಮಾಡಿದ್ರೆ ನಿನ್ನ ಉತ್ತರ ಹೌದು ಎಂದಂತೆ ಎಂದು ಹೇಳಿ ಫೋನ್ ಕಾಲ್ ಕಟ್ ಮಾಡಿದ.
ನಾನು ಕನ್ನಡಿಯ ಮುಂದೆ ನಿಂತು ನನ್ನನ್ನೇ ನೋಡಿಕೊಳ್ಳಲು ಆರಂಭಿಸಿದೆ. ಹಿಂದೆ ಇದ್ದ ಮಂಚದ ಮೇಲೆ ಕುಳಿತುಕೊಂಡೆ. ಹಾಗೆ ಯೋಚಿಸುತ್ತಾ ನನಗೆ ಯಾವಾಗ ನಿದ್ದೆ ಬಂದಿತೋ ತಿಳಿಯಲೇ ಇಲ್ಲ. ನಾನು ನಿದ್ದೆಗೆ ಜಾರಿಬಿಟ್ಟೆ. ಅವತ್ತು ನನ್ನ ಗಂಡನಿಗೆ ಕರೆ ಮಾಡಿದೆ. ಅವರು ನನ್ನ ಮತ್ತು ಮಕ್ಕಳ ಆರೋಗ್ಯ ವಿಚಾರಿಸಿಕೊಂಡು ಮನೆಗೆ ಬರಲು ಇನ್ನೂ 20 ದಿನಗಳು ಬೇಕಾಗಬಹುದು ಎಂದರು. ಅವರಿಗೆ ಬೇಸರದಿಂದ ಇನ್ನೂ 20 ದಿನಾನಾ ಎಂದು ಕೇಳಿದೆ. ಆಗ ಅವರು ಯಾಕೆ ಏನಾಯ್ತು ಎಂದು ಕೇಳಿದರು. ಆಗ ನಾನು ರೀ ನಿಮ್ಮ ನೆನಪಾಗುತ್ತಿದೆ, ನಿಮ್ಮನ್ನು ಬಿಟ್ಟಿರಲು ಮನಸ್ಸಾಗುತ್ತಿಲ್ಲ ಎಂದು ಹೇಳಿದೆ. ಆಗ ಅವರು ಖುಷಿಯಿಂದ ಆದಷ್ಟು ಬೇಗ ಬರ್ತೀನಿ, ಮುಂದಿನ ಬಾರಿ ನಾವೆಲ್ಲರೂ ಫ್ಯಾಮಿಲಿ ಪ್ರವಾಸಕ್ಕೆ ಹೋಗೋಣ ಎಂದು ಹೇಳಿ ನನಗೆ ಸಮಾಧಾನ ಮಾಡುತ್ತಾ ಶ್ರೇಯಸ್ ನಮ್ಮ ಮನೆಯ ಕಡೆ ಬಂದಿದ್ನಾ ಎಂದು ಕೇಳಿದರು. ಆಗ ನಾನು ಹೌದು, ನೀವು ಪ್ರವಾಸಕ್ಕೆ ಹೋದ ಮೇಲೆ ಶ್ರೇಯಸ್ ಈ ಕಡೆ ಬಂದೇ ಇಲ್ಲ ಎಂದು ಹೇಳಿದೆ. ಆಗ ಅವರು ಹೌದು, ನೀನಂದ್ರೆ ಅವನಿಗೆ ತುಂಬಾ ಭಕ್ತಿ, ತಲೆ ಎತ್ತಿ ನಿನ್ನ ಜೊತೆ ಮಾತಾಡಲು ಕೂಡ ಹೆದರುತ್ತಾನೆ ಎಂದು ಹೇಳಿದರು. ಆಗ ನಾನು ಅದೆಲ್ಲ ಸುಳ್ಳು, ಅವನು ನನಗೆ ಫೋನ್ ಮಾಡಿ ನಿಮ್ಮ ಪತಿ ಪ್ರವಾಸಕ್ಕೆ ಹೋಗಿದ್ದಾನೆ, ನಾನು ಮನೆಗೆ ಬರ್ತೀನಿ ಎಂದು ಹೇಳಿದ್ದಾನೆ ನೋಡಿ ಎಂದು ಹೇಳಿದೆ. ಆಗ ನನ್ನ ಪತಿ ನಗುತ್ತಾ ನಿನ್ನ ಮೇಲೆ ನಂಬಿಕೆ ಇದೆ ಮಹಾರಾಣಿ, ನೀನು ಯಾವುದೇ ನಿರ್ಧಾರವನ್ನು ಅಷ್ಟು ಸರಳವಾಗಿ ತೆಗೆದುಕೊಳ್ಳುವುದಿಲ್ಲ ಎಂದು ಹೇಳಿ ಸುಮ್ಮನಾದರು. ನಾನು ತಮಾಷೆಗೆ ಹೇಳಿದೆ, ರೀ ಶ್ರೇಯಸ್ ಮತ್ತು ಅವನ ವ್ಯಕ್ತಿತ್ವ ತೊಟ್ಟಿಲಲ್ಲಿ ಇಟ್ಟು ತೂಗಬೇಕು ಎಂದು ಹೇಳಿ ಅವನ ವಿಷಯದ ಬಗ್ಗೆ ಬಿಟ್ಟು ಬೇರೆ ಮಾತುಗಳನ್ನು ಆಡುತ್ತಾ ನಂತರ ಕರೆ ಕಟ್ ಮಾಡಿ ಮಂಚದ ಮೇಲೆ ಮಲಗಿದೆ. ನಂತರ ಶ್ರೇಯಸ್ನ ನೆನಪುಗಳು ಕಣ್ಣ ಮುಂದೆಯೇ ಬಂದಾಗ ನಾನು ಮುಂದೇನು ಮಾಡಬೇಕು ಎಂದು ದಾರಿ ತೋಚದೆ ಕಂಗಾಲಾಗಿ ಹೋದೆ. ಶ್ರೇಯಸ್ ಬಗ್ಗೆ ಯೋಚಿಸುತ್ತಾ ಇವತ್ತು ಸಂಜೆ ಸ್ಕೂಟಿ ಕಲಿಯಲು ಹೋಗಬೇಕೋ ಬೇಡ್ವೋ ಎಂದು ಯೋಚಿಸುತ್ತಿದ್ದೆ. ನನ್ನ ಪತಿಗೆ ನಿಜವಾಗಿ ನಡೆದಿದ್ದನ್ನು ತಮಾಷೆ ಎಂದು ಹೇಳಿದ್ದೆ. ನನ್ನ ಪತಿ ಯಾವ ಸ್ನೇಹಿತನನ್ನು ತಾವು ಜೀವದ ಗೆಳೆಯ ಮತ್ತು ಸಹೋದರ ಎಂದು ಭಾವಿಸಿರುವರೋ ಅವನು ಇಂದು ಏನನ್ನು ಬಯಸುತ್ತಿದ್ದಾನೆ ಎಂದು ತಿಳಿದರೆ ಹೇಗೆ ವರ್ತಿಸಬಹುದು ಎಂದು ಯೋಚಿಸಲು ಕೂಡ ಆಗಲಿಲ್ಲ. ನಾನು ಅವತ್ತು ಮನೆಯಲ್ಲಿಯೇ ಮಲಗಿಬಿಟ್ಟೆ. ನಾನು ಮರುದಿನವಾದರೂ ಶ್ರೇಯಸ್ಗೆ ಕರೆ ಮಾಡಲಿಲ್ಲ. ಅವನು ಕೂಡ ಮನೆಗೆ ಬರಲಿಲ್ಲ. ನಾನು ನನ್ನ ಗಂಡನಿಗೆ ಕರೆ ಮಾಡಿ ನನ್ನ ತವರಿನಲ್ಲಿ ನನ್ನ ಗೆಳತಿಯ ಮದುವೆಗೆ ಕರೆ ಬಂದಿದೆ, ನೀವು ಬೇಗ ಬಂದರೆ ಹೋಗಬಹುದು ಎಂದು ಕೇಳಿಕೊಂಡೆ. ಆದರೆ ನನ್ನ ಪತಿ ಬರಲು ಆಗುವುದಿಲ್ಲ, ಬೇಸರ ಮಾಡಿಕೊಳ್ಳಬೇಡ ಮಹಾರಾಣಿ, ನೀನು ಮಕ್ಕಳನ್ನು ಕರೆದುಕೊಂಡು ಹೋಗಿ ಬಾ, ನಿಮ್ಮನ್ನು ತವರಿಗೆ ಬಿಟ್ಟು ಬಾ ಎಂದು ಶ್ರೇಯಸ್ಗೆ ಹೇಳುತ್ತೇನೆ ಎಂದರು. ಶ್ರೇಯಸ್ ನನ್ನ ತವರಿನ ಮನೆಯವರಿಗೂ ಆತ ಪರಿಚಯವಿದ್ದ. ನನ್ನ ಮದುವೆಗೂ ಮೊದಲಿನಿಂದಲೂ ನನ್ನ ಪತಿಯೊಂದಿಗೆ ಅವನು ಬಂದು ಹೋಗು ಮಾಡುತ್ತಿದ್ದ. ಮರುದಿನ ನನ್ನ ಪತಿ ರೈಲಿನ ಟಿಕೆಟ್ಗಳನ್ನು ತೆಗೆದರು. ಶ್ರೇಯಸ್ನ ಜೊತೆ ನಾನು ಪ್ರಯಾಣದ ಉದ್ದಕ್ಕೂ ನಡೆದ ವಿಷಯಗಳ ಬಗ್ಗೆ ಒಂದು ಮಾತು ಕೂಡ ಆಡಲಿಲ್ಲ. ನಂತರ ನನ್ನ ತವರಿನ ಊರು ತಲುಪಿದೆವು. ನನ್ನ ಅಪ್ಪನ ಮನೆ ಸಾಕಷ್ಟು ದೊಡ್ಡದಾದ ಕಾರಣ ಶ್ರೇಯಸ್ಗೆ ಉಳಿದುಕೊಳ್ಳಲು ಕೋಣೆಯೊಂದನ್ನು ಕೊಡಲಾಯಿತು. ಶ್ರೇಯಸ್ ನನ್ನನ್ನು ನಮ್ಮೂರಿಗೆ ಬಿಟ್ಟ ಮೇಲೆ ಮರಳಿ ಹೋಗಲು ಪ್ರಯತ್ನಿಸಿದನು. ಆದರೆ ನನ್ನ ಮನೆಯವರು ಒಂದೆರಡು ದಿನ ಇದ್ದು ಹೋಗಿ, ಸದಾ ಕೆಲಸದಲ್ಲಿ ಇದ್ದು ಬೇಸರವಾಗಿರುತ್ತದೆ ಎಂದು ಅವನನ್ನು ಇಲ್ಲಿಯೇ ಇರಿಸಿಕೊಂಡರು.
ಉಳಿದುಕೊಳ್ಳಲು ಶ್ರೇಯಸ್ ಕೂಡ ನಿರಾಕರಿಸಲಿಲ್ಲ. ನನ್ನ ಮನೆಯವರೆಲ್ಲರೂ ಮದುವೆಯ ಕೆಲಸಗಳಲ್ಲಿ ನಿರತರಾದರು. ನಾನು ಮನೆಯಲ್ಲಿಯೇ ಕುಳಿತು ಟಿವಿ ನೋಡುತ್ತಿದ್ದೆ. ಆಗ ಟಿವಿಯಲ್ಲಿ ಚಾನಲ್ಗಳ ಮೇಲೆ ಚಾನಲ್ ಚೇಂಜ್ ಮಾಡಿದೆ. ಆದರೆ ಒಂದು ನನಗಿಷ್ಟವಾದ ಚಿತ್ರ ನೋಡುತ್ತಾ ಕುಳಿತುಕೊಂಡೆ. ರಾತ್ರಿಯಾದದ್ದು ತಿಳಿಯಲೇ ಇಲ್ಲ. ನಂತರ ನನ್ನ ಕೋಣೆಗೆ ಹೋಗಿ ಡ್ರೆಸ್ ಬದಲಾಯಿಸಿಕೊಂಡೆ. ಸೀರೆಯಿಂದ ಕಪ್ಪು ನೈಟಿ ಹಾಕಿಕೊಂಡು ಎಲ್ಲರ ಜೊತೆ ರಾತ್ರಿ ಊಟಕ್ಕೆ ಸೇರಿಕೊಂಡೆ. ಅಲ್ಲಿ ಶ್ರೇಯಸ್ ಕೂಡ ಎಲ್ಲರ ಜೊತೆ ಊಟ ಮಾಡುತ್ತಿದ್ದ. ನಾನು ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದೆ. ಊಟದ ನಂತರ ಶ್ರೇಯಸ್ ನನ್ನ ಜೊತೆ ಮಾತನಾಡಲು ಬಯಸಿದ. ನಾನು ಸರಿ ಎಂದು ಮಾಳಿಗೆಯ ಮೇಲೆ ಕರೆದುಕೊಂಡು ಹೋದೆ. ಅಲ್ಲಿ ನಮ್ಮ ಮಾತು ಆರಂಭವಾಯಿತು. ಆಗ ನಾನು, ಶ್ರೇಯಸ್, ನಾನು ಮತ್ತೆ ಮುಂಬೈಗೆ ಬರುವುದಿಲ್ಲ. ದಯವಿಟ್ಟು ನೀನು ಇದೆಲ್ಲವನ್ನೂ ಆರಂಭವಾಗುವ ಮುಂಚೆಯೇ ಮರೆತು ಬಿಡು. ನನ್ನ ಪತಿ ನಿನ್ನನ್ನು ಸ್ವಂತ ಸಹೋದರನಂತೆ ತಿಳಿದಿದ್ದಾರೆ. ನಿನ್ನಿಂದಾಗಲಿ ನನ್ನಿಂದಾಗಲಿ ಯಾವುದೇ ಚಿಕ್ಕ ತಪ್ಪು ಕೂಡ ನಡೆಯಬಾರದು. ನನಗೆ ಇದರಲ್ಲಿ ಯಾವುದೇ ತರನಾದ ಆಸಕ್ತಿ ಇಲ್ಲ. ದಯವಿಟ್ಟು ನಾಳೆ ನೀನು ಹೊರಟು ಹೋಗು ಎಂದು ಹೇಳಿದೆ. ಆಗ ಅವನು ಮೌನವಾಗಿ ನಿಂತು ಎಲ್ಲವನ್ನೂ ಕೇಳಿಸಿಕೊಂಡು ಮರುದಿನ ಮುಂಬೈಗೆ ಹೊರಟು ಹೋದ. ನನ್ನ ಪತಿಗೆ ನಾನು ಮುಂಬೈನಲ್ಲಿ ಒಬ್ಬಳೇ ಇರೋದು ಆಗುವುದಿಲ್ಲ, ಅತ್ತೆ ಮಾವನ ಜೊತೆಗೆ ಇರ್ತೀನಿ ಎಂದು ಹೇಳಿದೆ. ಆಗ ನನ್ನ ಪತಿಗೆ ಬಹಳ ಸಂತೋಷವಾಯಿತು. ಯಾಕೆಂದರೆ ಅತ್ತೆ ಮಾವನಿಗೂ ವಯಸ್ಸಾಗ್ತಾ ಬಂತು. ನಾವು ಮಕ್ಕಳ ಜೊತೆ ಅವರ ಹತ್ತಿರದಲ್ಲಿ ಇರುವುದೇ ಸೂಕ್ತ ಎಂದು ನನ್ನ ಪತಿಯು ಒಪ್ಪಿಗೆ ನೀಡಿದರು. ಮುಂಬೈ ಮನೆಯ ಸಾಮಾನುಗಳನ್ನು ನನ್ನ ಪತಿ ಶಿಫ್ಟ್ ಮಾಡಿದರು. ಈಗ ನಾನು ನನ್ನ ಗಂಡನ ಮನೆಯಲ್ಲಿ ವಾಸವಿದ್ದೇನೆ. ಸ್ನೇಹಿತರೇ, ನಾನು ತೆಗೆದುಕೊಂಡ ನಿರ್ಧಾರ ನನಗೆ ಸಂಪೂರ್ಣವಾಗಿ ತೃಪ್ತಿ ನೀಡಿತು. ಆದರೆ ನಿಮ್ಮ ಅನಿಸಿಕೆ ಏನಿರುವುದು ಎಂದು ತಿಳಿದುಕೊಳ್ಳುವ ಆಸೆ. ಇಂದಿನ ಕತೆ ರೀತಿಯಾಗಿತ್ತು. ಮುಂದಿನ ಮತ್ತೊಂದು ಕಥೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.